ಪ್ರತಿ ಹೊಸ ಮನೆ ನಿರ್ಮಾಣದ ಹಿಂದೆ ಒಂದು ಕನಸು ಇರುತ್ತೆ. ಆ ಕನಸಿಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಈಗ ಒಂದೇ ಜಾಗದಲ್ಲಿ. ಹೌದು ಗುರು, ಕೋಲಾರ ಶ್ರೀನಿವಾಸಪುರ ರಸ್ತೆ ರೋಜರ್ಪಲ್ಲಿ ಕ್ರಾಸ್ನಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀ ಶ್ರೀನಿವಾಸ ಹಾರ್ಡ್ವೇರ್ ಮತ್ತು ಎಲೆಕ್ಟ್ರಿಕಲ್ಸ್. ಮನೆ ಕಟ್ಟೋದಿರ್ಲಿ, ಪೈಪ್ ಪೇಂಟಿಂಗ್ ಇರಲಿ, ಎಲೆಕ್ಟ್ರಿಕಲ್ ಕೆಲಸ ಇರಲಿ, ಎಲ್ಲ ವಸ್ತುಗಳು ಈಗ ಒಂದೇ ಮಳಿಗೆಯಲ್ಲಿ. ಇಲ್ಲಿ ಸಿಗ್ತವೆ hardware items, electrical items, plumbing materials, ಎಲ್ಲ ಕಂಪನಿಗಳ ಪೇಂಟ್, ಸಿಮೆಂಟ್, ಸೆರಾಮಿಕ್ಸ್ ಮತ್ತು ಪೈಪ್ಸ್ಗಳು. ಇದಕ್ಕಿಂತ ಮುಖ್ಯವಾದ ವಿಷಯ, ನೀವು ಫೋನ್ ಕಾಲ್ ಮಾಡಿದ್ರೆ ಸಾಕು, ನಿಮ್ಮ ಮನೆ ನಿರ್ಮಾಣ ಮಾಡುವ ಜಾಗಕ್ಕೆ ಇವರು ನೇರವಾಗಿ ಡೆಲಿವರಿ ಕೊಡ್ತಾರಂತೆ. ಮತ್ತೊಂದು ದೊಡ್ಡ ಪ್ಲಸ್ ಪಾಯಿಂಟ್ ಏನಂದ್ರೆ, ಇವರು ಪೇಂಟ್, ಸಿಮೆಂಟ್, ಸೆರಾಮಿಕ್ಸ್, ಪೈಪ್ಸ್ ಎಲ್ಲ ಕಂಪನಿಗಳ ನೇರ ಡೀಲರ್ಗಳು. ಆದ್ರಿಂದ ಬೇರೆ ಅಂಗಡಿಗಳಿಗಿಂತ ರಿಯಾಯಿತಿ ದರದಲ್ಲಿ ಸಿಗ್ತಿದೆ ಎಲ್ಲ ವಸ್ತುಗಳು. ಗುಣಮಟ್ಟದಲ್ಲಿ ಭರವಸೆ, ಬೆಲೆಯಲ್ಲಿ ನ್ಯಾಯ, ಸೇವೆಯಲ್ಲಿ ಸ್ನೇಹ, ಇದೇ ಇವರ ಶಕ್ತಿ. ಶ್ರೀ ಶ್ರೀನಿವಾಸ hardware and electricals, Rojarpalli cross, Srinivaspur, Kolar ರಸ್ತೆ, ಶ್ರೀನಿವಾಸಪುರ ತಾಲೂಕು. ನಿಮ್ಮ ಕೆಲಸ ಸುಲಭ ಮಾಡೋ ವಿಶ್ವಾಸದ ಮಳಿಗೆ. ಹೆಚ್ಚಿನ ವಿವರಗಳಿಗಾಗಿ ಕರೆ ಮಾಡಿ ಒಂಬತ್ತು ಒಂಬತ್ತು ಆರು ನಾಲ್ಕು ಮೂರು ಏಳು ಒಂದು ಒಂಬತ್ತು ಎಂಟು ಒಂಬತ್ತು. ಮತ್ತೊಂದು ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಮೂರು ಒಂಬತ್ತು ಎಂಟು ಮೂರು ಐದು ಒಂಬತ್ತು.
ಸರ್, ಶ್ರೀನಿವಾಸ ಹಾರ್ಡ್ವೇರ್ ಅಂತ, ರೋಜರ್ಪಲ್ಲಿ cross, Kolar to Srinivaspur middle, Kolar to Srinivaspur main road shop ಇರೋದು. ನಮ್ಮಲ್ಲಿ ಆ, ಇದು cement, steel, C P V C item, P V C item, hardware item, sanitary item, paints, Birla paints, Asian paints, UltraTech dealer, ಮತ್ತೆ ಸಿ ಪಿ ವಿ ಸಿ ಆಶೀರ್ವಾದ್ ಇದೆ, ಫ್ಲೋಕೆಮ್ ಇದೆ, ಪಿ ವಿ ಸಿ ಇದು ಏವನ್ ಪ್ಲಾಸ್ಟ್ ಇದೆ, ಟ್ಯಾಂಕ್ ಆಶೀರ್ವಾದ್ ಇದೆ, ಏವನ್ ಪ್ಲಾಸ್ಟ್ ಇದೆ, ಗಂಗಾ ಇದೆ, ನಾಲ್ಕೈದು ಕಂಪ್ನೀಸ್ ಇದೆ. ನಿಮ್ಗೆ ಯಾವ್ದು ಬೇಕಾದ್ರೂ ಮೆಟೀರಿಯಲ್ ನಮ್ಮ ಹತ್ರ ದೊರೆಯುತ್ತದೆ.
ಎಲ್ಲಿ? ರೆಡಿನಾ?
ಆ, ಅತಿ ಉತ್ತಮ ಮೆಟೀರಿಯಲ್ ದೊರೆಯುತ್ತದೆ.
ಯಾರು ಬರೋದು?
ಕ್ವಾಲಿಟಿ ಮೆಟೀರಿಯಲ್ ಕ್ವಾಲಿಟಿ ಕೊಡ್ತೀವಿ, ಕ್ವಾಂಟಿಟಿನೂ ಕೊಡ್ತೀವಿ.
ಯಾರು ಕೃಷ್ಣ?
ಆ, ಏನೇ ಪ್ರಾಬ್ಲಮ್ ಆಗ್ಲಿ ರೀಪ್ಲೇಸ್ಮೆಂಟ್ ತಕೊಂತೀವಿ.
ಫುಡ್ಡು. ಹ್ಞೂ, ಏನು ಶಿಪ್ಪಿಂಗ್? ನೂರು ರೂಪಾಯಿ ಶಿಪ್ಪಿಂಗ್.
ಆ, ನಮ್ಮಿಂದ ನಿಮಗೆ ಏನ್ ಬೇಕಾದ್ರೂ ಹೆಲ್ಪ್ ಮಾಡ್ತೀವಿ.
ಯಾರು ಮನೆ?
ಮತ್ತೆ ಅದೇ ರೀತಿನೇ ಡೆಲಿವರಿ, ಒಂದು ಕಾಲ್ ಫೋನ್ ಕಾಲ್ ಮಾಡಿದ್ರು ಡೆಲಿವರಿ ಕೊಡ್ತೀವಿ. ಡೆಲಿವರಿ ಚಾರ್ಜಸ್ ಏನ್ ಇರ- ಇರುತ್ತೋ ಅದು ಕೊಡ್ಬೇಕಾಗುತ್ತೆ. ಮಿಕ್ಕಿದ್ದೆಲ್ಲಾನು ನಮ್ದೇ ಇರುತ್ತೆ. ಏನೇ ಮೆಟೀರಿಯಲ್ ಡ್ಯಾಮೇಜ್ ಆಗ್ಲಿ, ಪ್ರಾಬ್ಲಮ್ ಆಗ್ಲಿ, ನಮ್ದೇ ಜವಾಬ್ದಾರಿ ಇರುತ್ತೆ. ನಮ್ಮ ನಮ್ಮ ಬಿಲ್ಡಿಂಗ್ ಹತ್ರ ಇದು ಪಾರ್ಕಿಂಗ್ ಇದೆ. ಮತ್ತೆ ನೀವೇ ಆ, ಖುದ್ದಾಗಿ ಬಂದು ಏನ್ ಬೇಕೋ ಮೆಟೀರಿಯಲ್ ಡಿಸ್ಪ್ಲೇ ಇದೆ, ಡಿಸ್ಪ್ಲೇ ಹಾಕಿದೀವಿ. ಎಲ್ಲಾ ಮೆಟೀರಿಯಲ್ ಡಿಸ್ಪ್ಲೇ ಇದೆ. ಆ ಪರ್ಲ್ ಇದೆ, ಮತ್ತೆ ಇದು ಹಿಂಡ್ವೇರ್ ಇದೆ, ಪ್ಯಾರವೇರ್ ಇದೆ, ಸ್ಯಾನಿಟರಿ ಎಲ್ಲಾ ಐಟಮ್ ದೊರೆಯುತ್ತದೆ. ನಿಮ್ಗೆ ಫ್ರೀಯಾಗಿ ನೋಡ್ಕೊಂಡು ಯಾವ್ದು ಬೇಕೋ ಚಾಯ್ಸ್ ಮಾಡ್ಕೊಂಡು ತಕೊಂಡ್ ಹೋಗ್ಬೋದು. ನಮ್ಮಿಂದ ಏನ್ ಬೇಕಾದ್ರೂ ಹೆಲ್ಪಿಂಗ್ ಇದೆ.
ಮನೆ ಸ್ಟಾರ್ಟ್ ಆದಾಗಿಂದ ಕಟ್ಟು ಕಟ್ಟೋಕ್ ಸ್ಟಾರ್ಟ್ ಆದಾಗಿಂದ ಕೊನೆ ತನಕ ನಮ್ಮ ಹತ್ರ ಎಲ್ಲಾ ಮೆಟೀರಿಯಲ್ ದೊರೆಯುತ್ತದೆ. Hardware item, any any hardware item, sanitary item, P V C, C P V C ಯಾವುದೇ ಆಗ್ಲಿ ಮನೆ ಮನೆಗೆ ಯೂಸ್ ಆಗೋ ಐಟಮ್ ಎಲ್ಲ ದೊರೆಯುತ್ತದೆ. ಎಲೆಕ್ಟ್ರಿಕಲ್ ಐಟಮ್ ಇದೆ, ಹೈಫೈ ಇದೆ, ಮತ್ತೆ ಜಿ ಎಂ ಇದೆ, ಲಿಶಾ ಇದೆ. ಏನೇ ಆಗ್ಲಿ ನಮ್ಗೊಂದ್ ಕಾಲ್ ಮಾಡಿದ್ರೆ ಬೇಕಾದ್ರೆ ಇಲ್ಲ ಇಲ್ಲ ಅಂದ್ರೂನು ಸಪ್ಲೈ ಮಾಡಕ್ಕೆ ಸಿದ್ಧವಾಗಿದ್ದೀವಿ. ನಾವು ಓನ್ ಡೀಲರ್ ಆಗಿದ್ದೀವಿ. ಸಿಮೆಂಟ್ ಆಗ್ಲಿ, ಸ್ಟೀಲ್ ಆಗ್ಲಿ, ಪೈಂಟ್ಸ್ ಆಗ್ಲಿ, ಪ್ಲಂಬಿಂಗ್ ಐಟಮ್ ಆಗ್ಲಿ, ಸ್ಯಾನಿಟರಿ ಐಟಮ್ ಆಗ್ಲಿ ಓನ್ ಡೀಲರ್ ಆಗಿದ್ದೀವಿ. ನಮ್ಮ ನಮಗೆ ನಿಮ್ಗೆ ಏನೇ ಬೇಕಾದ್ರೂನು ಹೆಲ್ಪಿಂಗ್ ಮಾಡ್ತೀವಿ. ಮತ್ತೆ ಅದು ಡಿಲಿವರಿನೂ ಹಂಗೆ ಇರುತ್ತೆ. ಆ ಮತ್ತೆ ರೇಟುನು ಅಷ್ಟೇ, ಬೇರೆ ಕಡೆಗಿಂತನೂ ನಮ್ಮ ಹತ್ರ ಕಂಪೇರ್ ಮಾಡಿದ್ರೆ ಫೈವ್ ಇಂದ ಟೆನ್ ಪರ್ಸೆಂಟ್ ಡಿಸ್ಕೌಂಟೇ ಕೊಡ್ತೀವಿ.
ತಮ್ಮನೇಲಿ ಹಾಕಿ ಬಲ. ಅದಕ್ಕೆ ಮುಂಚೆಯಿಂದ.
ಶ್ರೀ ಶ್ರೀನಿವಾಸ ಹಾರ್ಡ್ವೇರ್ ಅಂತ ನಮ್ಮ ಅಂಗಡಿಗೆ ಒಂದ್ಸರಿ ಭೇಟಿ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಹೆಂಗಿದೆ ಡಿಫ್ರೆನ್ಸ್ ಅಂತ.
ಎವ್ರ.